190 ಕೆಜಿ. ಚಪ್ಪಾಳೆ ಹಾಕ್ರಣ, ಉರ್ದು ಬರ್ಸ್ರಿ ಪೈಲ್ವಾನಗ. ಕರಿಯಪ್ಪ, ಜೇವರ್ಗಿ ತಾಲೂಕ, ಹೈದರಾಬಾದ್ ಕರ್ನಾಟಕ ಇದ್ರು ಒಟ್ಟು ಅನ್ನ ಉಣ್ಣೋದು ನಮ್ಮ ಕರ್ನಾಟಕದಲ್ಲಿ ಬಿಜಾಪುರ ಜಿಲ್ಲಾ. ಯಾಕಂದ್ರ ಮಗ್ಳದಾಗ ಇದು ಇಲ್ರಿ ಜಾತ್ರೆ ಮಕ್ಕಳ ಜಾತ್ರೆ ಇರೋ ಮೇಲ್ಗಡೆ ಚಜ್ಜಿ ರೊಟ್ಟಿ ನಮ್ಮ ಕಡೆನೆ. ಈಗ 190 ಕೆಜಿ ಬಾರ, 90 ಕೆಜಿ ಅದ್ರಿ. 1 ಕಿಲೋ ಚೀಲ ಹೋಗ್ತದ್ರಿ. ಸೂತ ಸೂತ ಇನ್ನ ಆಕ್ಚುಲಿ ತೆಗೆದ್ರಿ, ಎರಡು ತೆಗಿಬೇಕು, ಎರಡು ಚೀಲ ಅವ. ಹಾ, ಬರ್ರಿ. ಯಾಕಂದ್ರ ನಾವೆಲ್ಲ ಆತ್ಮೀಯರು ಅದೇವ್ರಿ ಪೈಲ್ವಾನ್ರಿ. ಎಲ್ಲ ಊರವ್ರು ಒಂದೊಂದ್ ಕಡೆ ಅದೇವ್ರಿ. ಒಂದ್ ಅಗ್ದಿ ಮನಿ, ಒಂದ್ ಮನಿ ಸಂಸಾರ ಹೆಂಗ ಅದೇವ ಅಂತಂದ್ರ ಹಂಗ ಅದೇವ್ರಿ ನಾವು. ನಾವ್ ತಳಗ ಕೂತೇವ್ರಿ ಮಂದಿಗ್ರಿ. ಒಂದ್ ತಳ ಕುಡ್ರಿ, ಹಿಂದ್ ಹಿರಿಯರು ಅದಾರ ನೋಡ್ರಿ, ಕಾಕ ಪಾಪಗ ಮ್ಯಾಗ ನಿಂತಾನ್ರಿ. ಹಾ ಅಣ್ಣಾರ, ಒಂದ್ ಜರ ದಯವಿಟ್ಟು ನೋಡ್ರಿ, ನಾ ಪರ್ಸನಲ್ ಅದು ನಿಮ್ಗೆ ಎಲ್ಲರಿಗೂ ಕೈ ಮುಗಿತೀನಿ. ಮುಂದೆ ಒಂದ್ ಜರ ಕೊಂಡಿರ್ತೀರ ಅಂತೇಳಿ ತಳ ಕುಡ್ರಿ. ಏನೋ ನೋಡೋಣ, ಒಂದ್ ಜರ ದಯವಿಟ್ಟು ನೋಡ್ರಿ, ಕಾಕ ಪಾಪ ಅಲ್ಲಿ ಮ್ಯಾಗ ನಿಂತಾನ ನೋಡ್ರಿ. ಒಂದ್ ಜರ ದಯವಿಟ್ಟು ಅಣ್ಣಾರ ಕೊಂಡ್ರಿ ತಾಳ್. ನೋಡ್ರಿ, ನಿಮ್ಮ ಊರ್ ಜಾತ್ರೆ ಇದು.
ಅಂದ್ರೆ ಹಂಗ ಒಂದು 2 ಮಿನಿಟ್ ಆಗಿ ಹಿಂದಕ್ಕೆ ಬರ್ಲಿಕ್ಕೆ.
ಬರ್ತಾನ್ರಿ. ಶಿವ ಮಾವಗನ್ ಚಪ್ಪಾಳೆ ಹಾಕೋ ಯಡ್ರಾಮ್ ಶಿವ. 190 ಕೆಜಿ ರೀ. ಕರಿಯಪ್ಪಣ್ಣ ಪೂಜಾರಿ 190 ಕೆಜಿ ಬಾರ್ ನೋಡ್ರಿ. ಯಾರು ಟಚ್ ಮಾಡಬ್ಯಾಡ್ರಿ. ಯಾಕಂದ್ರ ಫೈನಲ್ ಬಂದಿರ್ತದ, ಅದಕ್ಕೆ ಮಾತ್ರ ನೀವು ಅಲ್ಲಿ ಹಚ್ಚೂರಿ ಇಲ್ಲಿ ಹಚ್ಚೂರಿ ಅಂತ ಅನ್ನೋದು ಬೇಡ.
ಬಿಡಬೇಡ. ಬಿಡಬೇಡ.
ಅಡ್ಡಿ ಇಲ್ರಿ ಕರಿಯಪ್ಪಣ್ಣ.
ಹೌದಾ?
10 ಕಡಿಮೆ 2 ಕ್ವಿಂಟಲ್ ಅದ ನೋಡ್ರಿ.
ಹೌದಾ, ಹೌದು, ಜಾಡ್ಸಿ.
ನೋಡ್ರಿ ಕರಿಯಪ್ಪಣ್ಣ, ಆಯ್ತು ಬಂದ್ರಿ ಅವರು ಇಲ್ಲಿ ರೀ. ಹಾ, ಆಯ್ತು ರೀ ಅಣ್ಣ.